Sale sale sale. ಹದಿನೆಂಟು ವರ್ಷಗಳ ಬಳಿಕ ಕಪ್ ಗೆದ್ದ ಸಂಭ್ರಮದಲ್ಲಿರುವ ಆರ್ಸಿಬಿ ಅಭಿಮಾನಿಗಳು ಶಾಕ್ ಆಗುವಂತಹ ಸುದ್ದಿಯೊಂದು ಭರ್ಜರಿ ಹವಾವನ್ನ ಕ್ರಿಯೇಟ್ ಮಾಡಿದೆ. ಐಪಿಎಲ್ ಆರಂಭವಾದ ಎರಡ್ ಸಾವಿರದ ಎಂಟರಿಂದ ಟೂರ್ನಿಯ ಅವಿಭಾಜ್ಯ ಅಂಗವಾಗಿರುವ ಆರ್ಸಿಬಿ ಕಪ್ ಗೆಲ್ಲೋ ಮೂಲಕ ತನ್ನ ಬ್ರ್ಯಾಂಡ್ ಮೌಲ್ಯವನ್ನ ದೊಡ್ಡ ಮಟ್ಟಕ್ಕೆ ವೃದ್ಧಿಸಿಕೊಂಡಿದೆ. ಇಂತಹ ಸಂದರ್ಭದಲ್ಲಿ ತಂಡವನ್ನು ಮಾರಾಟ ಮಾಡಲಾಗ್ತಿದೆ ಅನ್ನೋ ಚರ್ಚೆ ಕೂಡ ಶುರುವಾಗಿದೆ. ಆರ್ಸಿಬಿ ಒಡೆಯ ಡಿಯಾಜಿಯೋಗೆ ಬೇಕಿದೆ ಆರ್ಥಿಕ ಬಲ, ಬ್ರ್ಯಾಂಡ್ ಮೌಲ್ಯವನ್ನೇ ದಾಳವಾಗಿಸಿಕೊಳ್ಳೋ ಇರಾದೆ. ಆರಂಭದಲ್ಲಿ ವಿಜಯ್ ಮಲ್ಯ ಒಡೆತನದಲ್ಲಿದ್ದ ಆರ್ಸಿಬಿ ನಂತರ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿ ಅಮೆರಿಕ ಮೂಲದ ಮದ್ಯದ ಸಂಸ್ಥೆ ಡಿಯಾಜಿಯೋದ ಅಂಗಸಂಸ್ಥೆಯಾಗಿರುವ ಯುನೈಟೆಡ್ ಸ್ಪಿರಿಟ್ನ ಮಾಲೀಕತ್ವಕ್ಕೆ ಜಾರಿದೆ. ಹಾಗೆ ನೋಡಿದ್ರೆ ಡಿಯಾಜಿಯೋ ಜಗತ್ತಿನ ಅತ್ಯಂತ ಪ್ರತಿಷ್ಠಿತ ಮದ್ಯ ಮಾರಾಟ ಕಂಪನಿ. ಆದರೆ ಅಮೆರಿಕದಲ್ಲಿನ ಇತ್ತೀಚಿನ ಬೆಳವಣಿಗೆಗಳು ಸಂಸ್ಥೆಯನ್ನ ಇನ್ನಿಲ್ಲದಂತೆ ಹೈರಾಣಾಗಿಸಿದೆ. ಹೊಸ ಪ್ರಯೋಗಗಳನ್ನ ಮಾಡಲು ಡಿಯಾಜಿಯೋಗೆ ಹಣದ ಅನಿವಾರ್ಯತೆ ಇದೆ. ಹೀಗಾಗಿ ಸದ್ಯ ಓಡುವ ಕುದುರೆಯಂತಿರುವ ಆರ್ಸಿಬಿಯ ಕೆಲ ಷೇರುಗಳನ್ನ ಮಾರಾಟ ಮಾಡಿ ಆರ್ಥಿಕ ಕ್ರೋಢೀಕರಣಕ್ಕೆ ಪ್ಲಾನ್ ಮಾಡಲಾಗ್ತಿದೆ ಎನ್ನಲಾಗ್ತಿದೆ. ನಾನ್ನೂರ ಎಪ್ಪತ್ತಾರು ಕೋಟಿಯ ಆರ್ಸಿಬಿ ಹದಿನೇಳು ಸಾವಿರ ಕೋಟಿಗೆ ಸೇಲ್, ಸಂಪೂರ್ಣ ತಂಡವನ್ನೇ ಮಾರುತ್ತಾ ಡಿಯಾಜಿಯೋ. ಮದ್ಯ ಮಾರಾಟ ರಂಗದ ಅನಭಿಷಕ್ತ ಸಾಮ್ರಾಟನಂತೆ ಮೆರೆಯುತ್ತಿದ್ದ ಡಿಯಾಜಿಯೋ ಸದ್ಯ ಯಾಕೋ ಕೆಟ್ಟ ಸಮಯದಲ್ಲಿ ಸಾಗ್ತಾ ಇದೆ. ಸಂಸ್ಥೆಯ ಹೊಸ ಉತ್ಪನ್ನಗಳ ಅಭಿವೃದ್ಧಿ ಸೇರಿದಂತೆ ಮಾರುಕಟ್ಟೆಯಲ್ಲಿ ದೊಡ್ಡ ಮಟ್ಟದ ಹವಾ ಎಬ್ಬಿಸಲು ಭಾರೀ ಪ್ರಮಾಣದ ಹಣದ ಅನಿವಾರ್ಯತೆ ಇದೆ. ಹೀಗಾಗಿಯೇ ಆರ್ಸಿಬಿ ಮೇಲೀಗ ಸಂಸ್ಥೆ ಕಣ್ಣು ಬಿದ್ದಿದೆ. ಎರಡ್ ಸಾವಿರದ ಎಂಟರಲ್ಲಿ ವಿಜಯ್ ಮಲ್ಯ ನಾನೂರ ಎಪ್ಪತ್ತಾರು ಕೋಟಿಗೆ ಆರ್ಸಿಬಿ ಮಾಲೀಕತ್ವವನ್ನ ಗಿಟ್ಟಿಸಿದ್ರು. ಇದೇ ತಂಡದ ಮೌಲ್ಯವೀಗ ಹದಿನೇಳು ಸಾವಿರ ಕೋಟಿಗೂ ಮಿಕ್ಕಿ ಬೆಳೆದಿದೆ. ಹಾಗಂತ ಡಿಯಾಜಿಯೋ ಆಡಳಿತ ಮಂಡಳಿ ಒಳಗಿನ ಲೆಕ್ಕಾಚಾರದ ಪ್ರಕಾರ ಆರ್ಸಿಬಿಯ ಒಂದಷ್ಟು ಷೇರ್ಗಳನ್ನ ಮಾರುವ ಯೋಜನೆ ಇದೆ. ಆದ್ರೆ ಒಂದೊಮ್ಮೆ ಸದ್ಯ ಹದಿನೇಳು ಸಾವಿರ ಕೋಟಿ ಇರೋ ಮೌಲ್ಯವನ್ನ ಮೀರಿದ ಖರೀದಿದಾರ ಸಿಕ್ಕರೆ ತಂಡವನ್ನೇ ಮಾರಿ ಕೈತೊಳೆದುಕೊಳ್ಳೋ ಇರಾದೆ ಕೂಡ ಇದೆ ಎನ್ನಲಾಗ್ತಿದೆ. ಆರ್ಸಿಬಿ ಮಾರಾಟವೆನ್ನೋದು ಕೇವಲ ಗಾಳಿ ಸುದ್ದಿ. ಅತಿರಥರಿಂದ ನಡೆದಿದೆಯಾ ಖರೀದಿಗಾಗಿ ತಯಾರಿ?
ಹದಿನೇಳು ಸಾವಿರ ಕೋಟಿಗೆ ಸಮಸ್ತ ಆರ್ಸಿಬಿ ತಂಡವನ್ನೇ ಮಾರಾಟ ಮಾಡಲಾಗ್ತಿದೆ ಅನ್ನೋದನ್ನ ಡಿಯಾಜಿಯೋ ಪ್ರತಿನಿಧಿಗಳು ತಳ್ಳಿಹಾಕಿದ್ದಾರೆ. ಸಹಜವಾಗಿ ಕಾರ್ಪೊರೇಟ್ ಸಂಸ್ಥೆಗಳು ಅತ್ಯುತ್ತಮ ಮೌಲ್ಯವಿರುವ ಸಂಸ್ಥೆ ಷೇರು ಇಲ್ಲ ಮಾರಾಟ ಪ್ರಕ್ರಿಯೆಗೆ ನಿರ್ಧರಿಸಿದಾಗ ಅದನ್ನು ಹೆಚ್ಚು ಚರ್ಚೆಯಾಗಲು ಬಿಡೋದಿಲ್ಲ. ಯಾಕೆಂದ್ರೆ ಇದರಿಂದ ಲಾಭ ಇಲ್ಲ ನಷ್ಟ ಎರಡೂ ಘಟಿಸೋ ಸಾಧ್ಯತೆಗಳಿರ್ತವೆ. ಹೀಗಾಗಿ ಸದ್ಯಕ್ಕೆ ಮಾರಾಟದ ಮಾತುಗಳು ಸತ್ಯಕ್ಕೆ ದೂರವಾಗಿದ್ದು ಅಂತಲೇ ವಾದಿಸಲಾಗ್ತಾ ಇದೆ. ಆದ್ರೆ ಒಳಗೊಳಗೆ ದೊಡ್ಡದೊಂದು ಡೀಲ್ ಕುದುರುತ್ತಿರೋದೀಗ ಗುಟ್ಟಾಗಿ ಉಳಿದಿಲ್ಲ. ಹದಿನೇಳು ಸಾವಿರ ಕೋಟಿ ಹೂಡಿ ಬೆಂಗಳೂರಿನ ಪ್ರತಿಷ್ಠಿತ ಕ್ರಿಕೆಟ್ ತಂಡವನ್ನ ಕೈವಶ ಮಾಡಿಕೊಳ್ಳೋರ್ಯಾರು ಅನ್ನೋದು ಸಿಕ್ಕಾಪಟ್ಟೆ ಕುತೂಹಲವನ್ನ ಮೂಡಿಸ್ತಾ ಇದೆ. ಇನ್ನೊಂದೆಡೆ ಕರ್ನಾಟಕದ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಆರ್ಸಿಬಿ ಖರೀದಿಗೆ ಮನಸ್ಸು ಮಾಡಿದ್ದಾರೆ ಅನ್ನೋ ಮಾತುಗಳಿವೆ. ಈ ಬಗ್ಗೆ ಇತ್ತೀಚೆಗೆ ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಕೂಡ ಪರೋಕ್ಷವಾಗಿ ಸುಳಿವನ್ನ ನೀಡಿದರು. ಒಟ್ನಲ್ಲಿ ಮುಂದಿನ ಸರಣಿ ಹೊತ್ತಿಗೆ ಆರ್ಸಿಬಿಗೆ ಹೊಸ ಮಾಲೀಕರು ಬಂದ್ರೆ ಆಶ್ಚರ್ಯ ಪಡಬೇಕಿಲ್ಲ. Special desk, Karnataka News Beat, Bengaluru.